Hi guys, ಎಲ್ರಿಗೂ ನಮಸ್ಕಾರ. Well welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ತಲೆ ಮಾಂಸ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಏನಾದರೂ ನೀವು ತಲೆ ಮಟನ್ ಫ್ರೈ ಮಾಡಿದರೆ ಎಲ್ಲರೂ ಮನೆಯಲ್ಲಿ ಒನ್ ಮೋರ್ ಒನ್ ಮೋರ್ ಅಂತ ಕೇಳಿ ಹಾಕ್ಸ್ಕೊಂಡು ಮನೇಲಿ ತಲೆ ಮಾಂಸ ಮಾಡಿರೋ ಪಾತ್ರೆ ಎಲ್ಲ ಖಾಲಿ ಮಾಡ್ತಾರೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಇಲ್ಲಿ ಒಂದೂವರೆ ಕೆ ಜಿ ಆಗುವಷ್ಟು ತಲೆ ಮಟನ್ನ ತೊಗೊಂಡಿದ್ದೀನಿ. ಒಂದು ತಲೆ ಇದು ಒಂದೂವರೆ ಕೆ ಜಿ ಬಂದಿದೆ. ಒಂದು ಸ್ವಲ್ಪ ಕೊಬ್ಬು ಕೂಡ ಹಾಕಿದ್ದಾರೆ ಇದರಲ್ಲಿ. ನೋಡಿ, ಈ ತಲೆ ಮಾಂಸನ ನಾವು ಐದರಿಂದ ಆರು ಸಲ ವಾಶ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಯಾಕೆ ಅಂತ ಅಂದರೆ ಇದು ಲಾಸ್ಟಲ್ಲಿ ನೋಡಿ ಈ ಥರ ಅಂದರೆ ಮೂಳೆಗಳು ಸಿಗುತ್ತೆ. ಇದು ಚಿಕ್ಕ ಮಕ್ಕಳ ಹಲ್ಲಿಂದ ಮಧ್ಯದಲ್ಲಿ ಸಂಧಿಯಲ್ಲಿ, ಇಲ್ಲ ಅಂತಂದರೆ ವಯಸ್ಸಾದವ್ರಿಗೂ ಅಷ್ಟೇ ಪಾಪ ಸಿಗತ್ತೆ. ನಮ್ಮಂಥವ್ರಿಗೆ ನಾಲ್ಗೆಲೆಲ್ಲ ಅದು ಅಗಿವಾಗ ಸಿಕ್ಕಿದ್ರೆ ಅದು ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ನೋಡಿ, ಇದು ಐದನೇ ಸಲ ತೊಳೆದಿರೋದು ನಾನು. ಲಾಸ್ಟ್ ಟೈಮ್ ತೊಳೆದಾಗ ನೋಡಿ ಈ ಥರ ಬಂತು, ಅದು ಇಷ್ಟು ಕ್ಲಿಯರ್ ಆಗಿ ಬಂತು. ನೀವು ಕೂಡ ಐದಾರು ಸಲ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಇಲ್ಲಿ ತೊಳೆದು ನಾನು ಕ್ಲೀನ್ ಮಾಡಿ ಆಗಿದ್ದೆ. ಇದು ನೋಡಿ ಈ ಥರ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಫ್ರೆಶ್ ಆಗಿತ್ತು ತಲೆ ಮಟನ್ ಕೂಡ. ಇದನ್ನು ನಾನು ಒಂದು ಕಂಟೈನರಲ್ಲಿ ಹಾಕೋತಾ ಇದ್ದೀನಿ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೋಸ್ಕರ. ಇದರಲ್ಲಿ ನಾನು ಕಣ್ಣು ಮತ್ತು ನಾಲ್ಗೆ ಎರಡನ್ನೂ ಕೂಡ ಹಾಕ್ಸಿಲ್ಲ, ಯಾಕಂದರೆ ಅದು ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನನಗೆ ಕೂಡ ಇಷ್ಟ ಇಲ್ಲ ಅಂತ ನಾನು ಅದನ್ನು ಹಾಕ್ಸ್ಕೊಂಡಿಲ್ಲ. ನೋಡಿ, ನಾವು ಐದಾರು ಸಲ ತೊಳೆದ್ರೆ ಎಷ್ಟು ಕ್ಲೀನಾಗಿ ನೀಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇದಕ್ಕೆ ನಾನಿವಾಗ ಈ ಏನೆಲ್ಲ ಮಸಾಲಾನ ಐಟಮ್ನ ಆ್ಯಡ್ ಮಾಡ್ತೀನಿ ಅಂತ ನೋಡಿ. ಮೊದಲು ನಾನು ಇಲ್ಲಿ ಒಂದು ಪ್ಲೇಟಲ್ಲಿ ಎಲ್ಲ ಧನಿಯಾ ಪೌಡರ್, ಗರಂ ಮಸಾಲ, ಅರಿಶಿನ ಹಿಟ್ಟು ಮತ್ತು ಮಟನ್ ಮಸಾಲ, ಈಸ್ಟರ್ನ್ ಮೀಟ್ ಮಸಾಲ ನಾನು ಯಾವುದು you use ಮಾಡಿದರೂ ಇದು ಎಲ್ಲ ಈಸ್ಟರ್ನ್ದೇ ಆಗಿರುತ್ತೆ. ಹಾಗೂ ಖಾರದ ಪುಡಿ ನಾನು ಆಮೇಲೆ ಇದನ್ನು ಹಾಕೋತಾ ಇದ್ದೀನಿ, ಯಾಕೆಂತಂದರೆ ಅದು ಒಂದು ಸಲ ಕಲರ್ ಗೊತ್ತಾಗಲ್ಲ. ಖಾರ ಪುಡಿ ಹಾಕಿಬಿಟ್ರೆ ಅದು ರೆಡ್ಡಾಗಿ ಕಾಣಿಸುತ್ತೆ. ಅದಕ್ಕೆ ಅದರ ಜೊತೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಫ್ಲೇವರ್ ಕೂಡ ಗಮ್ ಅನ್ನತ್ತೆ. ಈ ಥರ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಅದು ಕರೆಕ್ಟಾಗಿ ಮಸಾಲ ಎಲ್ಲ ಮ್ಯಾರಿನೇಟ್ ಆಗಬೇಕು. ನೀವು ಇವಾಗಲೇ ಬೇಕಿದ್ದರೆ ಉಪ್ಪು ಖಾರನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಮೊದಲಿಗೆ ಉಪ್ಪು ಹಾಕ್ಕೊಂಡ್ಬಿಟ್ರೆ ಅದು ತುಂಬ ಸ್ವಲ್ಪ ಸಾಲ್ಟಿ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು, ಸಾಲ್ಟ್ ಸಾಲ್ಟ್ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಉಪ್ಪನ್ನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲನೂ.
ಇವಾಗ ಇದು ಕರೆಕ್ಟಾಗಿ ಮ್ಯಾರಿನೇಟ್ ಮಾಡೋಕ್ಕೆ ರೆಡಿ ಆಗಿದೆ. ನಾನಿಲ್ಲಿ ನೋಡಿ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಅದು ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ನಿಮಗೆ ಹತ್ರ ಟೈಮ್ ಇದೆ ಅಂತಂದರೆ ನೀವು ಜಾಸ್ತಿ ಹೊತ್ತು ಇಟ್ಕೋಬೋದು. ಟೊಮೆಟೊ, ಈರುಳ್ಳಿ ಹಾಗೂ ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನಾನು ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನೀವು ಕುಕ್ಕರಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಇಲ್ಲಿ ಎಣ್ಣೆ ಕಾದ ನಂತರ ಎಣ್ಣೆಗೆ ನಾವು ಎರಡು ಹಸಿಮೆಣಸನ್ನು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಖಾರ ತಿನ್ನೋರು ಜಾಸ್ತಿ ಇದ್ದರೆ, ಇಲ್ಲ ನೀವು ಖಾರ ಜಾಸ್ತಿ ತಿಂತೀರಾ ಅಂತಂದರೆ ಹಸಿಮೆಣಸನ್ನ ಜಾಸ್ತಿ ಹಾಕೋಬೋದು. ನಾನು ನನ್ನ ಮಗನಿಗೂ ಕೊಡ್ತೀನಿ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀನಿ ಹಸಿಮೆಣಸು. ಹಾಗೂ ಇಲ್ಲಿ ಕರಿ ಲೀವ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾದಿರೋ ಎಣ್ಣೆಗೆ ಕರಿ ಲೀವ್ಸು ಹಸಿಮೆಣಸು ಹಾಕಿಬಿಟ್ರೆ ಮನೆ ಪೂರ್ತಿ ಘಮ್ ಅಂತ ಅನ್ನತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕರಿ ಲೀವ್ಸ್ ಚಟಪಟ ಅಂದಿದ ತಕ್ಷಣವೇ ನಾನು ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಒಂದೇ ಸಲ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಫಸ್ಟು ಈರುಳ್ಳಿನ ಹಾಕ್ಕೊಂಡು ಅದು ಫ್ರೈ ಆದ ನಂತರ ಬೇಕಿದ್ದರೆ ಟೊಮೆಟೊನ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಇಲ್ಲೆರಡು ಒಂದೇ ಸಲ ಆ್ಯಡ್ ಮಾಡ್ತಾ ಇದ್ದೀನಿ. ಈರುಳ್ಳಿನ ನಾವು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಗೋಲ್ಡನ್ ಕಲರ್ ಬರುತ್ತಲ್ಲ, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಆಯಿಲ್ ನಿಮಗೆ ಇನ್ನೂ ಬೇಕು ಅಂತ ಅನ್ನಿಸಿದ್ರೆ ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಅಷ್ಟೇ ಆಯಿಲಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಫ್ರೈ ಆಗಿದೆ, ಕರೆಕ್ಟಾಗಿ ಒಂದು ಅರ್ಧ ಫ್ರೈ ಆಗಿದೆ ಇದು. ಇವಾಗ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ಲ ತಲೆ ಮಾಂಸನ, ಅದನ್ನು ಅದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ನಾವು ಏನು ಈರುಳ್ಳಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಈ ತಲೆ ಮಾಂಸನ ಈ ಥರ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅದರಲ್ಲಿ ಒಂದು ಸ್ವಲ್ಪ ನೀರಿರುತ್ತೆ ಮಸಾಲದು, ಅದು ಕೂಡ ಹಾಕ್ಕೋಬೇಕು, ಅದು ಬಿಡಬಾರ್ದು. ಆಮೇಲೆ ಇಲ್ಲಿ ನಾನು ಕಸ್ತೂರಿ ಮೇಥಿ ಮತ್ತು ಖಾರ ಪುಡಿ ಮತ್ತು ಉಪ್ಪನ್ನು ಇವಾಗ ಸೇರಿಸ್ಕೋತಾ ಇದ್ದೀನಿ. ನೀವು ಇದು ಮೊದಲಿಗೆ ಬೇಕಿದ್ದರೆ ಸೇರಿಸ್ಕೋಬೋದು ಮ್ಯಾರಿನೇಟ್ ಮಾಡೋ ಟೈಮಲ್ಲಿ, ಬಟ್ ನಾನಿದು ಇವಾಗ ಸೇರಿಸ್ಕೋತಾ ಇದ್ದೀನಿ. ಕಸ್ತೂರಿ ಮೇಥಿ ಸೇರಿಸೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಗಮ್ಮಂತ ಬರುತ್ತೆ. ನನಗೆ ಸ್ಪೆಷಲಿ ನನಗೆ ಪರ್ಸ್ನಲಾಗಿ ಕಸ್ತೂರಿ ಮೇಥಿ ಫ್ಲೇವರ್ ತುಂಬಾ ಇಷ್ಟ. ಸೊ ನಾನು ಯಾವಾಗ ಮಟನ್ ಚಿಕನ್ ಮಾಡಿದ್ರೂ ಕಸ್ತೂರಿ ಮೇಥಿನ ಆ್ಯಡ್ ಮಾಡೇ ಮಾಡ್ತೀನಿ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಮಿಕ್ಸ್ ಮಾಡಿದ ಮೇಲೆ ಇದು ಈ ಕಲರಲ್ಲಿ ಬರ್ತಾ ಇದೆ. ಇದು ನೀರು ಬಿಟ್ಕೊಳ್ಳುತ್ತೆ. ನಾವು ಇದು ಮಸಾಲ ಹಾಕ್ಕೊಂಡಿದ್ವಲ್ಲ, ಮ್ಯಾರಿನೇಟ್ ಮಾಡಿದ್ವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಮಸಾಲೆ ಇರುತ್ತೆ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಆ ನೀರನ್ನು ಇದಕ್ಕೆ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಸುಮ್ಮನೆ ಮಸಾಲ ವೇಸ್ಟ್ ಮಾ ಆಗುತ್ತೆ. ಮತ್ತು ಇದು ಫ್ರೈ ಕೂಡ ಅಷ್ಟೇ ಗ್ರೇವಿ ಥರ ಬರುತ್ತೆ, ಒಂದು ಸ್ವಲ್ಪ ರೋಟಿ ಜೊತೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ, ಅನ್ನ ಜೊತೆನೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನ ಜೊತೆನೂ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಂದರೆ ಅರ್ಧ ಅಷ್ಟೇ ಹಾಕಿದ್ದೀನಿ ನಾನು. ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದು ಐದು ವಿಷಲ್ ಬರೋ ತನಕ ಬೇಯಿಸ್ಬೇಕಾಗತ್ತೆ. ನಾನಿಲ್ಲಿ ಐದು ಐದು ವಿಷಲ್ನ ತರಿಸಿದ್ದೀನಿ. ಮಟನ್ ಚೆನ್ನಾಗಿದ್ದರೆ ಐದು ವಿಷಲಲ್ಲ, ನಾಲ್ಕು ಮೂರು ವಿಷಲ್ಗೆ ಬೆಂದಿರುತ್ತೆ.
ನೋಡಿ, ಇದು ಇವಾಗ ಚೆನ್ನಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಬೆಂದ್ಬಿಟ್ಟಿದೆ. ಸೂಪರಾಗಿ ಬೆಂದಿದೆ ಕರೆಕ್ಟಾಗಿ. ಈ ಥರ ಮನೆಯೆಲ್ಲ ಘಮ ಘಮ ಅನ್ನತ್ತೆ. ಇದಕ್ಕೆ ನಾನಿವಾಗ ನಿಂಬೆ ರಸನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಟೊಮೆಟೊ ಕಡಿಮೆ ಹಾಕಿದ್ದೆ, ಸೊ ಅದಕ್ಕೆ ನಾನು ನಿಂಬೆ ರಸನ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಿಮಗೆ ನಿಂಬೆ ರಸ ಬೇಡ ಅಂತಂದರೆ ನೀವು ಬೇಕಿದ್ರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾನು ಮಟನ್ ಸ್ವಲ್ಪ ಅಂದರೆ ನಾನ್ ವೆಜ್ ಸ್ವಲ್ಪ ಹುಳಿ ಟೇಸ್ಟ್ ಬಂದ್ರೇ ಚೆನ್ನಾಗಿ ಅಂತ ಅನಿಸೋದು. ನೋಡಿ, ಇದು ಈ ಥರ ಬೆಂದಿದೆ, ಇಷ್ಟು ಮೆತ್ತಗೆ ನೋಡಿ, ತುಂಬಾ ಸಾಫ್ಟಾಗಿ ಐದು ವಿಷಲ್ಗೆ ಬೆಂದ್ಬಿಟ್ಟಿದೆ. ಇದು ಮೂರು ವಿಷಲ್ಗೂ ಕೂಡ ಬೇಯುತ್ತೆ. ನಿಮ್ಗೆ ಮೂರು ವಿಷಲ್ ಬೇಕು ಅನಿಸಿದ್ರೆ ನೀವು ಮೂರು ವಿಷಲ್ಗೆ ಬೇಕಿದ್ರೆ ಹಾಕ್ಕೊಂಡು ಆಮೇಲೆ ಈ ಥರ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇಲ್ಲಿ ನಿಂಬೆಹಣ್ಣು ರಸ ರಸ ಸಾರಿ ನಿಂಬೆಹಣ್ಣು ರಸ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ವಲ್ಲ, ಅದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಟೂ ಮಿನಿಟ್ಸು ಅದನ್ನು ನಾವು ಬಿಸಿ ಮಾಡಿದ್ರೆ ಆಗೋಯ್ತು, ರೆಡಿ. ನೋಡಿ, ಇಲ್ಲಿ ಇವಾಗ ಈ ಥರ ಮಟನ್ ಮಾಂಸ ಸೂಪರಾಗಿ ಸಾಫ್ಟಾಗಿ ಟೇಸ್ಟಿ ಟೇಸ್ಟಿಯಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಇದು ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿದೆ. ಮನೇಲಿ ಒನ್ ಮೋರ್ ಒನ್ ಮೋರ್ ಅಂತ ಹೇಳಿಬಿಟ್ಟು ಎಲ್ಲರೂ ತಟ್ಟೆ ಖಾಲಿ ಮಾಡ್ತಾರೆ. ಹಾಗೂ ಮಟನ್ ತಲೆ ಮಟನ್ ಮಾಡಿರೋ ಪಾತ್ರೆ ಕೂಡ ಖಾಲಿಯಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಅನ್ನ ಜೊತೆ, ರೋಟಿ ಜೊತೆ, ಪರೋಟ ಜೊತೆ, ಕುಲ್ಚ ಜೊತೆ, ನೀರು ದೋಸೆ ಜೊತೆ ಹಾಗೂ ಉದ್ದಿನ ದೋಸೆ ಜೊತೆ ಎಲ್ಲ ಜೊತೆ ನಂಚ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿ, ನಾನು ಇಲ್ಲಿ ಬಿಸಿ ಬಿಸಿ ಅನ್ನಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್, ಶೇರ್ ಹಾಗೂ ಕಮೆಂಟ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ. Thank you so much guys.